ಹಾಯ್, ಎಲ್ಲರೂ ಹೇಗಿದ್ದೀರಾ? ಸೊ ಇವಾಗ ನೆಕ್ಸ್ಟ್ ವಿಡಿಯೋಗೆ ಹೋಗೋಣ. ಸಿಂಪಲ್ ಕಟ್ ಆಫ್ ಸೀರೀಸ್ ಮಾಡ್ತಾಯಿದ್ದೀನಿ ಡಿಸ್ಟ್ರಿಕ್ಟ್ ವೈಸು. ಇವತ್ತು ದಕ್ಷಿಣ ಕನ್ನಡ ಡಿಸ್ಟ್ರಿಕ್ಕಲ್ಲಿ ಎಷ್ಟು ನಿಲ್ತು ಅಂತ ನೋಡೋಣ. ಯಾಕೆ ಡಿಸ್ಟ್ರಿಕ್ಟ್ ಮಾಡ್ತಿದ್ದೀನಿ ಅಂದರೆ, ತುಂಬ ಮೆಸೇಜ್ ರಿಕ್ವೆಸ್ಟ್ ಬಂದಿತ್ತು, ದಕ್ಷಿಣ ಕನ್ನಡ ಮಾಡಿ ಮೇಡಮ್, ದಕ್ಷಿಣ ಕನ್ನಡ. ಸೊ ಅವರಿಗೋಸ್ಕರ ಬೇಗ ಮಾಡ್ತಿದ್ದೀನಿ. ನೆಕ್ಸ್ಟು ಡಿಸ್ಟ್ರಿಕ್ಟ್, ನಾ ಎಲ್ಲ ಡಿಸ್ಟ್ರಿಕ್ದು ಮಾಡ್ತೀನಿ, ಯಾರು ವರಿ ಮಾಡ್ಕೊಳ್ಳೋದು ಬೇಡ. ಎಲ್ಲ ಡಿಸ್ಟ್ರಿಕ್ದು ಕಟ್ ಆಫ್ ಬರುತ್ತೆ. ಇವಾಗ ಸದ್ಯಕ್ಕೆ ಆಲ್ಮೋಸ್ಟ್ ಒಂದು 6 ಡಿಸ್ಟ್ರಿಕ್ಟ್ ಮುಗ್ದಿದೆ, ಇವಾಗ 7th one. Actually Dakshina Kannada cut off ಬಂದ್ಬಿಟ್ಟು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ನಮಗೆ, ಓಕೆನಾ? ಯಾಕೆ ಅಂತ ಹೇಳ್ತೀನಿ, ಓಕೆನಾ? ಫಸ್ಟು ನಾ ಇಲ್ಲಿ ಹಾಕಿರ್ತೀನಿ, ಓಕೆನಾ? ಇಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೊಳ್ಳಿ. ಪಾಸ್ ಮಾಡಿಬಿಟ್ಟು ನೀವು ನೋಡ್ಕೊಳ್ಳಿ, ನಿಮ್ದು ಯಾವ ಕೆಟಗರಿ ಎಷ್ಟು ನಿಲ್ತು ಎಲ್ಲನೂ ನೋಡ್ಕೊಳ್ಳಿ, ಓಕೆನಾ? ಫಸ್ಟ್ ಬಂದ್ಬಿಟ್ಟು ಜನರಲಲ್ಲಿ ಜನರಲ್ ಅದರ್ 132.5 ನಿಂತಿದೆ. General women 116.5, general rural 129.25, then general Kannada medium 136.5, general PDP. ನೋಡಿ, ಹೊಸ್ದಾಗಿ ಒಂದು ಹೊಸ ರಿಸರ್ವೇಷನ್ ತೊಗೊಂಬಂದಿದ್ದಾರೆ. It's nothing but project displacement ಅಂತ. ಪ್ರಾಜೆಕ್ಟ್ ಡಿಸ್ಪ್ಲೇಸ್ಮೆಂಟಲ್ಲಿ ಯಾರ್ಯಾರೆಲ್ಲ ತೊಂದರೆಗೊಳಗಾಗಿದ್ರೋ ಅಂಥವರಿಗೆ ಇದ್ರ ಅಂಡರಲ್ಲಿ ರಿಸರ್ವೇಷನ್ ಕೊಡ್ತಾರೆ. ಸೊ ಫಸ್ಟ್ ಟೈಮ್ ಆ್ಯಕ್ಚುಲಿ ನಾನು ಮಾಡಿದ ಇಷ್ಟು ಕಟ್ ಆಫಲ್ಲಿ ಫಸ್ಟ್ ಟೈಮ್ ನಾನು PDP reservation ನೋಡಿರೋದು. ಸೊ ಜನರಲ್ PDP ಬಂದ್ಬಿಟ್ಟು 135.5. ತುಂಬ ಜನ ಕೇಳಿದ್ರು PDP ನಮಗೆ ರಿಸರ್ವೇಷನ್ ಸಿಗುತ್ತಾ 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 ಅಂತ. ಆ್ಯಕ್ಚುಲಿ ಸಿಗುತ್ತೆ, ಬಟ್ ನಾವು ನೋಟಿಫಿಕೇಷನ್ ನೋಡಬೇಕಾಗತ್ತೆ. ಎಲ್ಲ ನೋಟಿಫಿಕೇಷನಲ್ಲೂ PDP reservation ಇಲ್ಲ. ನಾನು ಮಾಡಿರೋ ಇಷ್ಟು ಹಳೇ ಕಟ್ ಆಫಲ್ಲಿ ಯಾವುದ್ರಲ್ಲೂ PDP reservation ಇಲ್ಲ. ಫಸ್ಟ್ ಟೈಮ್ ದಕ್ಷಿಣ ಕನ್ನಡದಲ್ಲಿ ನಾನು ನೋಡ್ತಿದ್ದೀನಿ PDP reservation ಕೊಟ್ಟಿದ್ದಾರೆ. ಸೊ ಜನರಲ್ PDP ಬಂದ್ಬಿಟ್ಟು 135.5 ನಿಂತಿದೆ. PDP is nothing but ನೀವೇನಾದರೂ ಗೌರ್ಮೆಂಟಿಂದ ಯಾವುದಾದ್ರೂ ಒಂದು ಪ್ರಾಜೆಕ್ಟ್ ನಡೆಸುವಾಗ ಅದರಿಂದ ಡಿಸ್ಪ್ಲೇಸ್ಮೆಂಟ್ ಆಗಿದ್ದರೆ, ಅಂದರೆ ಆ ಪ್ರಾಜೆಕ್ಟಿಂದ ಫಾರ್ ಎಕ್ಸಾಂಪಲ್ ಡ್ಯಾಮ್ ಬರುತ್ತೆ, ಇಲ್ಲ ಹೈವೇಸ್ ಬರುತ್ತೆ, ಅಂಥ ಟೈಮಲ್ಲಿ ನಿಮ್ಮ ಜಾಗನ ನೀವು ಕಳ್ಕೊಂಡು ಡಿಸ್ಪ್ಲೇಸ್ಮೆಂಟ್ ಆಗಿದ್ದರೆ, ಆವಾಗ ನಿಮ್ಮನ್ನು ಒಂದು ವೇಳೆ ನಿಮ್ಮ ಫ್ಯಾಮಿಲಿಯಲ್ಲಿ ನೀವು ಇದ್ದಾಗ ನಿಮಗೆ ಗೌರ್ಮೆಂಟ್ ಎಕ್ಸಾಮ್ ಬರೆಯುವಾಗ ನಿಮಗೆ PDP ಅನ್ನೋ ಒಂದು ಕೆಟಗರಿಯಲ್ಲಿ ರಿಸರ್ವೇಷನ್ ಸಿಗುತ್ತೆ. ಸೊ ಇದು PDP, ಓಕೆನಾ? ನೆಕ್ಸ್ಟು ಅವರಿಗೆ 135.5 ನಿಂತಿದೆ. ಜನರಲ್ PH 102.7 102.75 ನಿಂತಿದೆ. Then general ex military 88.5 ನಿಂತಿದೆ. Then 2A rural, ಇವಾಗ OBCಗೆ ಹೋಗೋಣ. 2A rural 128.5, 2A other 126.5, 2A women 112.5, 2A PH 95.5, 2B other 118.25, then 2B women 110.5, 3A other 125.25, 3A women 109.75, 3B other 127.5, then 3B women 113.75, SC rural 123.75, SC other 116.75, SC other 116.25 ಹೇಳಾಯಿತು, SC women 100.75, SC PH 84.75, ST rural 126.5, ST other 125.25, then ST women 103.75, ST PH 88.25, category 1 other 125.5, category women 108. So ಇದು ಬಂದ್ಬಿಟ್ಟು ದಕ್ಷಿಣ ಕನ್ನಡದು ಕಟ್ ಆಫ್ ಆಗಿರುತ್ತೆ. ಟೋಟಲ್ 50 ಸೀಟ್ಗಳಿಗೆ ಅವ್ರು ಕಾಲ್ ಮಾಡಿದರು, 50 ಸೀಟ್ನ ಫಿಲ್ ಮಾಡ್ಕೊಂಡಿದ್ದಾರೆ. ನಾ ಹೇಳಿರೋ ಹಾಗೆ PDP ಅನ್ನೋ ಒಂದು ರಿಸರ್ವೇಷನ್ನ ಈ ಡಿಸ್ಟಿಕ್ ಅವರು ಕೊಟ್ಟಿದ್ದಾರೆ VAO ಎಕ್ಸಾಮಲ್ಲಿ. ಸೊ ಇದು ಇವ್ರಿಗೆ ಕಟ್ ಆಫ್ ಆಗಿರುತ್ತೆ. ಸೊ ಒಂದು ವೇಳೆ ನೀವೇನಾದರೂ ನೆಕ್ಸ್ಟು ಹೊಸ ನೋಟಿಫಿಕೇಷನ್ ಆದಾಗ ದಕ್ಷಿಣ ಕನ್ನಡಗೆ ನೀವು ಅಪ್ಲೈ ಮಾಡ್ತಿದ್ದೀರ ಅಂದರೆ ನಿಮ್ಮದು ಸೇಫೆಸ್ಟ್ ಸ್ಕೋರ್ಗಳು ಹೇಳ್ತೀನಿ. ನೀವು ಜನರಲ್ ಕೆಟಗರಿಗೆ ಬನ್ನಿ, ನೀವು ಜನರಲಲ್ಲಿ ಯಾವುದೇ ಸಬ್ ಕೆಟಗರಿಗೆ ಬನ್ನಿ, general women, general rural, general other, ಯಾವುದೇ ಕೆಟಗರಿ, ಜನರಲ್ ಕನ್ನಡ ಮೀಡಿಯಮ್ ಯಾವುದೇ ಆದರೂ ಕೂಡ ನಿಮ್ಮದು ಸೇಫೆಸ್ಟ್ ಸ್ಕೋರ್ ಬಂದ್ಬಿಟ್ಟು 135+ ಮಾಡಬೇಕಾಗತ್ತೆ. 135+ ಅಂದರೆ ಎಬೋ 135+ ಮಾಡಿದ್ರೆ ನಿಮಗೆ ಅದು ಸೇಫೆಸ್ಟ್ ಸ್ಕೋರ್, ಓಕೆನಾ? Then ಒಂದು ವೇಳೆ OBCಗೆ ಬಂದರೆ ನಿಮ್ಮದು 120ಯಿಂದ 130 ಒಳಗಡೆ ನೀವು ಮಾಡಬೇಕಾಗತ್ತೆ ಸೇಫೆಸ್ಟ್ ಸ್ಕೋರ್ ನಿಮಗೆ. ಇದೆಲ್ಲ ಒಂದು ಗೆಸ್ ವರ್ಕ್ ಅಷ್ಟೇ. ಇಷ್ಟಕ್ಕೆ ನಿಲ್ಲುತ್ತೆ ನೆಕ್ಸ್ಟ್ ವರ್ಷ ಅನ್ನೋದು ದೊಡ್ಡ ಸುಳ್ಳಾಗತ್ತೆ. ಮೇ ಬಿ ಮೇಲೆ ಕೆಳಗಡೆ ಆಗ್ಬೋದು. ಬಟ್ ಈ ಒಂದು ಸೇಫ್ ಸ್ಕೋರ್ ಹೇಳ್ತಿದ್ದೀನಲ್ಲ, ಈ ರೇಂಜಲ್ಲಿ ಸ್ಕೋರ್ ಮಾಡಿ ನೀವು ಸೇಫ್ ಝೋನಲ್ಲಿ ಇರ್ತೀರ, ನಿಮಗೆ ಅದು ಹೆಲ್ಪ್ಫುಲ್ ಆಗುತ್ತೆ, ಓಕೆನಾ? Then SC ಅಥವಾ ST ಆಗಿದ್ದರೆ 105ಯಿಂದ 120 ನೀವು ಸೇಫೆಸ್ಟ್ ಸ್ಕೋರ್ ನೀವು ಮಾಡೋದು. Then women ಕೋಟಾಗೆ ನೀವು ಯಾವುದೇ ಕೆಟಗರಿಯಲ್ಲಿ ಬನ್ನಿ, ಯಾವುದೇ ಕೆಟಗರಿಯಲ್ಲಿ ನೀವು ವಿಮೆನ್ ಕೋಟಾದಲ್ಲಿ ಬರ್ತಿದ್ದೀರ ಅಂದರೆ 110 to 120 ಮಾಡಬೇಕಾಗತ್ತೆ. ಎನಿ ರಿಸರ್ವೇಷನ್, ಎನಿ ಕೆಟಗರಿಯಲ್ಲಿ ನೀವು ಬಂದರು. Then PH ಆದರೆ 85 to 100 ನೀವು ಮಾಡಿದ್ರೆ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಆ್ಯಕ್ಚುಲಿ ನಾನು ಸೇಫೆಸ್ಟ್ ಸ್ಕೋರ್ ಬಂದ್ಬಿಟ್ಟು ಬೇರೆ ಯಾವ ಡಿಸ್ಟ್ರಿಕ್ಕಿಗೂ ಹೇಳಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಸ್ವಲ್ಪ ಅನಾಲಿಸಿಸ್ ಮಾಡಿ, ಯಾಕೆಂದರೆ ನಾನು ಜಸ್ಟ್ ಸ್ಕೋರ್ ಹೇಳಿದ್ರೆ ನಿಮಗೆ ನೀವು ನಿಮ್ಮ ಸ್ಕೋರ್ನ ನೋಡ್ಕೊಬೋದು ಅಷ್ಟೇ, ಅಂದರೆ ಓಕೆ ಈ ರೇಂಜಲ್ಲಿ ಮಾಡ್ಬೋದು ಅಂತ. ಬಟ್ ನಾನು ಸೇಫ್ ಸ್ಕೋರ್ ಹೇಳಿದ್ರೆ ಸೊ that ನೀವು ಯಾವ ಕೆಟಗರಿಗೆ ಬರ್ತೀರಾ, ನೀವು ಎಷ್ಟು ಕಾಂಪಿಟೇಷನ್ ಮಾಡಬೇಕು ಅನ್ನೋದು ನಿಮ್ಗೆ ಹೆಲ್ಪ್ಫುಲ್ ಆಗುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರ ಆ ಸೇಫ್ ಸ್ಕೋರ್ ಅನ್ನೋ ಒಂದು ಝೋನ್ ಕೂಡ ನಾನು ನಿಮಗೆ ಹೇಳಿದ್ದೀನಿ.
ನಾ ಇಲ್ಲಿ ಹಾಕಿರ್ತೀನಿ, ಎಲ್ಲ ಡೀಟೇಲ್ಸು ಇಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೊಳ್ಳಿ, ಸೊ that ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಸೊ ದಕ್ಷಿಣ ಕನ್ನಡ ಸ್ವಲ್ಪ ಹೈಯೆಸ್ಟ್ ಕಾಂಪಿಟೇಷನ್ನೇ, ಸ್ಕೋರ್ ಚೆನ್ನಾಗಿದೆ, ಕಟ್ ಆಫ್ ಬಂದ್ಬಿಟ್ಟು ಜಾಸ್ತಿನೇ ನಿಂತಿದೆ, ತುಂಬ ಕಮ್ಮಿ ಎಲ್ಲ ನಿಂತಿಲ್ಲ. ಸೊ ಕಾಂಪಿಟೇಷನ್ ಕೂಡ ಜಾಸ್ತಿನೇ ಇದೆ, ನೆನಪಲ್ಲಿರಲಿ. ಸೊ ನೆಕ್ಸ್ಟು ನೋಟಿಫಿಕೇಷನ್ ನೀವು ಯಾರಾದರೂ ಈ ಡಿಸ್ಟಿಕ್ಕಿಗೆ ಹಾಕ್ತಿದ್ದೀರಾ ಅಂದರೆ ನೀವು ನಿಮ್ಮ ಸೇಫ್ ಸ್ಕೋರ್ನ ನೋಡಿ ನೀವು ಅಟೆಂಪ್ಟ್ ಕೊಡಿ, ಓಕೆನಾ? ನೀವು ನಿಮ್ಮ ಟ್ರೈನ ಕೊಡಿ, so that it will be very helpful ನಿಮಗೆ. ಸೊ ಯೋಚನೆ ಮಾಡಬೇಡಿ, ಎಲ್ಲ ಡಿಸ್ಟ್ರಿಕ್ದು ವೀಡಿಯೋ ಬರುತ್ತೆ, ಹೆಲ್ಪ್ಫುಲ್ ಆಗ್ತಿದೆ ಅಂತ ಅಂದ್ಕೊತೀನಿ. ನಿಮಗೆ ನಿಜವಾಗ್ಲೂ ಹೆಲ್ಪ್ಫುಲ್ ಆಗ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಾನು ಯಾವ ವೀಡಿಯೋದಲ್ಲೂ ಹೇಳಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ, ಬಟ್ ಹೆಲ್ಪ್ಫುಲ್ ಆಗ್ತಿದ್ರೆ ಶೇರ್ ಮಾಡಿ. ಮೇ ಬಿ ನಿಮ್ಮ ಥರನೇ ತುಂಬ ಜನ ಪ್ರಿಪೇರ್ ಆಗ್ತಿರ್ತಾರೆ, ಅವ್ರಿಗೆ ಐಡಿಯಾ ಇರಲ್ಲ, ಅವರಿಗೆ ಶೇರ್ ಮಾಡಿ, ಅವ್ರಿಗೆ ಹೆಲ್ಪ್ಫುಲ್ ಆಗುತ್ತೆ. ನಿಮಗಿನ್ನ ಬೇರೆ ಏನಾದರೂ ಡೀಟೇಲ್ಸ್ ಬೇಕು, ಬೇರೆ ಏನಕ್ಕಾದರೂ ಆನ್ಸರ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ. ಆದಷ್ಟು ಆದಷ್ಟು ನಾನು 97-98% ಅಂತೂ ಎಲ್ರಿಗೂ ಆನ್ಸರ್ ಮಾಡಿದ್ದೀನಿ ನಿಮ್ಮ ನಿಮ್ಮ ಡೌಟ್ಸ್ಗಳಿಗೆ. ವ್ಯಾಲಿಡ್ ಆಗಿದ್ರೆ. ಏನೇನೋ ಬೇರೆ ಬೇರೆ ಎಲ್ಲ ಕ್ವಶನ್ ಕೇಳಿದ್ರೆ ಮಾಡಿರಲ್ಲ ಅಷ್ಟೇ, ಬಟ್ ಬೇರೆ ಎಲ್ಲದಕ್ಕೂ ನಾನು ಮಾಡಿದ್ದೀನಿ. So next video next district ಬರುತ್ತೆ. ಸೊ ಅಲ್ಲಿ ತನಕ love you all, bye bye.